Bengaluru ಉತ್ತರ ತಾಲೂಕಿನ dasanapura ಹೋಬಳಿಯ Kittanahalli ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೇವಿ ನಂಜಯ್ಯನ ಪಾಳ್ಯದಲ್ಲಿ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನು ಚಾಮುಂಡೇಶ್ವರಿ ಅಪ್ಪು ಗೆಳೆಯರ ಬಳಗದಿಂದ ಅದ್ದೂರಿಯಾಗಿ ಆಚರಣೆ ಮಾಡಿದ್ರು. ಅಪ್ಪು ಅವರ ಭಾವಚಿತ್ರಕ್ಕೆ ಹೂವಿನ ಅಲಂಕಾರ ಮಾಡಿ ವಿಶೇಷ ಪೂಜೆ ಮಾಡಿ ಗ್ರಾಮಸ್ಥರೆಲ್ಲ ಸೇರಿ ಅಪ್ಪು ಭಾವಚಿತ್ರಕ್ಕೆ ನಮಿಸಿದ್ರು. ಅದು ಅಲ್ಲದೆ ಇದೇ ಸಂದರ್ಭದಲ್ಲಿ ನೂರಾರು ಜನರಿಗೆ ಅನ್ನದಾನ ಕೂಡ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡರಾದ ನರಸೇಗೌಡ, ರವಿಗೌಡ, ಶ್ರೀನಿವಾಸ್, ನಾಗರಾಜು ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ರು.
ಈ ಕಾರ್ಯಕ್ರಮ ಆರನೇ ವರ್ಷದಿದು. ಈ ಸಂಘ ಮಾಡಿ ಮೊದಲನೇ ವರ್ಷ. ಈ ಚಾಮುಂಡೇಶ್ವರಿ ಯುವಕರ ಸಂಘ ಅಂತ ಹೇಳ್ಬಿಟ್ಟು, ಅಪ್ಪು ಸಮಾಜ ಸೇವಾ ಸಂಘ ಅಂತ ಹೇಳ್ಬಿಟ್ಟು ರಿಜಿಸ್ಟರ್ ಆಗಿದೆ. ನಾವೊಂದು ಮೂವತ್ತೈದು ಜನ ಇದ್ದೀವಿ ಈ ಸಂಘದಲ್ಲಿ. ಎಲ್ಲರೂ ಸೇರಿ ಈ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಒಂದು ನಾ ಐನೂರಿಂದ ಆರುನೂರು ಜನಕ್ಕೆ ಊಟದ ವ್ಯವಸ್ಥೆ ಮಾಡಿರ್ತೀವಿ. ನೋಡಿ, ಇಲ್ಲಿ ಭಕ್ತಾದಿಗಳು ಈ ಜನ ಸೇರಿದ್ದಾರೆ, ಇದೇ ಸಾಕ್ಷಿ. ಏನೋ ಪ್ರೇರಣೆಯಂತೆ ನಾವು ಹೋಗ್ತಾ ಇದ್ದೀವಿ.
ನಾವು ಅಣ್ಣವ್ರ ಅಭಿನ ಅಭಿಮಾನಿಯಾಗಿ ನಾವು ಚಿಕ್ಕ ವಯ ಚಿಕ್ಕ ವಯಸ್ಸಿಂದನೂ ಅಣ್ಣವ್ರ ಅಭಿಮಾನಿಗಳು. ಅವ್ರನ್ನ ನೋಡಿಕೊಂಡೇ ಬೆಳೆದಂಥ, ಅವರ ಮಾರ್ಗದರ್ಶನದಿಂದನೇ ನಾವು ಬೆಳ್ಕೊಂಡು ಬಂದಂಥ, ಈ ಸಮಾಜದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಇರೋಣ ಅಂತ ಒಂದು ಭಾವನೆಯಿಂದ ನಾವು ಶ್ರೀ ಚಾಮುಂಡೇಶ್ವರಿ ಅಪ್ಪು ಸಮಾಜ ಸೇವಾ ಸಂಘ ಅಂತ ಒಂದು ರಿಜಿಸ್ಟ್ರೇಷನ್ ಮಾಡಿದ್ದೀವಿ. ನಮ್ಮ ಎಲ್ಲ ಅಣ್ಣ ತಮ್ಮಂದಿರೆಲ್ಲ ಸೇರಿ ನಾವು ಎಲ್ಲ ಸಹಮತದಿಂದ ನಾವೊಂದು ಗ್ರೂಪ್ ಥರ ಮಾಡಿಕೊಂಡು ಒಂದು ಸಮಾಜಕ್ಕೆ ಒಂದು ಸ ಒಳ್ಳೆಯ ಸಂದೇಶ ಕೊಡೋಣ. ಪುನೀತ್ ರಾಜ್ಕುಮಾರ್ ಅವರು ಸಮಾಜಕ್ಕೆ ಎಷ್ಟೋ ಕೊಡುಗೆಗಳು ಕೊಟ್ಟಿದ್ದಾರೆ. ಅದು ಅವ್ರನ್ನ ನಾವು ಅವ್ರ ಅವ್ರ ರೀತಿ ನಾವು ಮಾಡೋಕ್ಕಾಗಲ್ಲ. ಅವರು ಅವ್ರು ಮಾಡಿರೋಂಥ ಕೆಲಸ ಕಾರ್ಯಗಳನ್ನ ನೆನೆಸ್ಕೊಂಡು ನಾವು ಅವ್ರಿಗೊಂದು ಪೂಜೆ ಪುರಸ್ಕಾರ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ನಾವೊಂದು ಒಗ್ಗಟ್ಟಾಗಿ ಎಲ್ಲರೂ ಸೇರಿ ಸೇರಿ ಮಾಡ್ತಾಯಿದ್ದೀವಿ. ಎಲ್ಲರಿಗೂ ಒಳ್ಳೇದಾಗಲಿ, ಸಮಾಜದಲ್ಲಿ ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ನಾವು ಬಯಸ್ತಾ ಇದ್ದೀವಿ. ನಾವೆಲ್ಲ ಒಗ್ಗಟ್ಟಾಗಿ ಅದೇ ಭಾವನೆಯಲ್ಲಿ ನಾವು ಬೆಳೀತಾ ಇದ್ದೀವಿ. ಇದು ಒಂದು ಮುಂದಕ್ಕೆ ಹೋಗೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ.